ಗುಪ್ತ ಅಂತೇಳಿ, ಸೀಕ್ರೆಟ್ ನಿಮ್ಮ ಜೀವನದ ಒಂದು ಗುಟ್ಟಾಗಿರಬೇಕು. ಇದು ತುಂಬ ಮುಖ್ಯವಾದಂಥ. ಎರಡೂ ಕೈಗಳ ಬೆರಳುಗಳನ್ನು ಈ ರೀತಿ ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಮತ್ತೊಂದು ಮುಂದುವರಿದಂಥ ಮುದ್ರೆಯ ಭಾಗ. ಈಗ ಯಶಸ್ಸಿಗೆ ಹಲವಾರು ಕಾರಣಗಳು, ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಗುಪ್ತ ಅಂತೇಳಿ, ಸೀಕ್ರೆಟ್ ಅಂತ ನಾವೇನು ಕರಿತೀವಲ್ಲ, ಅದು ತುಂಬ ಮುಖ್ಯವಾಗಿರುತ್ತೆ. ಹಿಂದೆ ಒಂದು ವಿಡಿಯೋದಲ್ಲಿ ಕೂಡ ನಾನು ಈಗಾಗಲೇ ಹೇಳಿರುವಂಥದ್ದು ಗುಪ್ತವಾಗಿರುವಂಥದ್ದು ಹೇಗೆ ಅಂತೇಳಿ. ಬಾಯಿಂದ ಹೇಳ್ತೀವಿ ಗುಪ್ತವಾಗಿರಬೇಕು ಅಂತೇಳಿ, ಆದರೆ ಎಲ್ಲೋ ಒಂದು ಜಾಗದಲ್ಲಿ ನಾವು ಎಡವಿ ಅದನ್ನೆಲ್ಲ ಹೊರಭಾಗಕ್ಕೆ ಬಿಡುವಂಥದ್ದು ಆಗುತ್ತೆ. ಅಂತಹ ಗುಪ್ತವಾಗಿ ಇರಬೇಕು, ನಾವು ನಮ್ಮ ಜೀವನದ ಸೀಕ್ರೆಟನ್ನು ನಾವು ಇಟ್ಕೋಬೇಕು ಅಂತಂದರೆ ಅದೇ ರೀತಿ ಹೆಸರು ಹೋಲುವಂತಹ ಒಂದು mudra gupta mudra. ಈ ಮುದ್ರೆಯನ್ನು ನೀವು ಸಹಜವಾಗಿ ಅಭ್ಯಾಸ ಮಾಡುವುದರಿಂದ ಈ ಸೀಕ್ರೆಟ್ನ ನೀವು ಮೇಂಟೈನ್ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ನಾವು ಎಲ್ಲೇ ಹೋಗಲಿ, ಏನೇ ಕೆಲಸ ಮಾಡಿ, ಈ ಸೀಕ್ರೆಟ್ ಎನ್ನುವಂಥದ್ದು ನಿಮ್ಮ ಜೀವನದ ಒಂದು ಗುಟ್ಟಾಗಿರಬೇಕು. ಎಲ್ಲಿ ಕೂಡ ಬಿಟ್ಟುಕೊಡಬಾರ್ದು. ಕೆಲವೊಂದು ಜಾಗಗಳು ಹಾಗೆ ಇರುತ್ತೆ.
ಕೆಲವೊಂದು ರೂಪುರೇಷೆಗಳನ್ನು ಕೂಡ ಅಷ್ಟೇ ಇರುತ್ತೆ. ಅದಕ್ಕಾಗಿ ನಾವು ಇಂದಿನ ಮುದ್ರೆಯನ್ನು ನಾವು ಅಭ್ಯಾಸ ಮಾಡಿ ನಮ್ಮನ್ನು ನಾವು ಗುಪ್ತವಾಗಿ ಇರಿಸುವುದಕ್ಕೆ ನಮ್ಮ ವಿಚಾರಧಾರೆಗಳು ಆಗಿರಬಹುದು, ನಮ್ಮ ಕುಟುಂಬದ ಗುಪ್ತ ಸಮಾಚಾರಗಳಾಗಿರ್ಬೋದು, ನಮ್ಮಲ್ಲಿ ನಾವು ಇರಿಸುವುದಕ್ಕೆ ತುಂಬ ಸಹಾಯ ಆಗುತ್ತೆ. ಇದು ತುಂಬ ಮುಖ್ಯವಾದಂಥದ್ದು, ಯಶಸ್ಸಿಗೆ ಮುಖ್ಯವಾದ ಕಾರಣ ಇದು. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರ ಆನ್ಲೈನ್ ಕ್ಲಾಸ್ ಇರುತ್ತೆ. ಪ್ರತಿ ತಿಂಗಳು ಕೊನೆಯ ಶನಿವಾರ ಆಫ್ಲೈನ್ ಕ್ಲಾಸ್ ಇರುತ್ತೆ. ಆಫ್ಲೈನ್ ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಆನ್ಲೈನ್ ನೀವು ಎಲ್ಲಿದ್ದೀರಿ ಅಲ್ಲಿಂದ ಬೇಕಾದರೂ ಮಾಡಬಹುದು. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಲಾಭಗಳನ್ನು ಪಡೆದಿರುವಂಥದ್ದು, ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ.
ನನಗೆ ಮುದ್ರಾ ಬಗ್ಗೆ ಫಸ್ಟೇ ತಿಳುವಳಿಕೆ ಇತ್ತು, ತುಂಬಾ ತಿಳುವಳಿಕೆ ಇತ್ತು. ಆದರೆ ಈ ಶಿಬಿರಕ್ಕೆ ಬಂದ ಮೇಲೆ ಸೀಕ್ವೆನ್ಸ್ ಅಂತ ಇರುತ್ತೆ, ಯಾವುದೇ ಮಾಡಿದ್ರೂ ಒಂದು ಸೀಕ್ವೆನ್ಸ್ ಅಂತ ಬೇಕು. ಸೊ ಹಾಗಾಗಿ ಇಲ್ಲಿ ಬಂದ ತಕ್ಷಣ ಒಂದು ಮಾರ್ಗದರ್ಶಿಯಾಗಿ ಒಂದು ನನಗೆ ಒಂದು ಪರಿಚಯ ಆಯಿತು. ಯಾಕಂದರೆ ಯಾವ ಸೀಕ್ವೆನ್ಸಲ್ಲಿ ಏನು ಮಾಡಿದ್ರೆ ಯಾವ ಲಾಭ ಪಡ್ಕೊತೀವಿ ಅಂತ ಒಂದು ಉನ್ನತವಾದ ನಮಗೊಂದು ಆಪರ್ಚುನಿಟಿ ಸಿಕ್ಕಿದೆ. ಅದಕ್ಕೆ ತುಂಬ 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 ಗುರುಜಿಗೆ ಧನ್ಯವಾದಗಳು. ಹಾಗೂ ಮತ್ತು ಕುಬೇರ ಮುದ್ರೆ ಅಂದರೆ ಸುಮ್ಮನೆ ನಾವು ಇಟ್ಕೊತಾ ಇದ್ದೀವಿ, ಆದರೆ ಅದಕ್ಕೆ ಇನಿಷಿಯೇಷನ್ ಅಂತ ಒಂದಿದೆ. ಆ ಇನಿಷಿಯೇಷನ್ ಕೊಟ್ಟ ಮೇಲೆ ಅಂದಮೇಲೆ ಅದಕ್ಕೊಂದು ಪ್ರಾಕ್ಟೀಸ್ ಮಾಡುವ, ಅದನ್ನೇ ದಿನನಿತ್ಯ ಪ್ರಾಕ್ಟೀಸ್ ಮಾಡೋದು ಏನು ಲಾಭವಾಗುತ್ತೆ ಅಂತ ನಮಗೆ ತಿಳುವಳಿಕೆ ಬಂತು. ಎಸ್ಪೆಷಲಿ ಕುಬೇರ ಮುದ್ರೆ ಸುಮ್ಮನೆ ಇಟ್ಕೊತೀವಿ ಅಷ್ಟೇ, ಆದರೆ 21 ದಿವಸ ಅದನ್ನು ಮಾಡಿ ಅದನ್ನು ಫೀಲ್ ಮಾಡೋದಿದೆಯಲ್ಲ, ಅದರಿಂದ ಲಾಭಜನಕ ಆಗುತ್ತೆ ಅಂತ ತುಂಬ ತಿಳುವಳಿಕೆ ಕೊಟ್ಟಿದ್ದಕ್ಕೆ ನಮಗೆ ತುಂಬ ಧನ್ಯವಾದಗಳು. ಇದನ್ನು ನಾವು ಸದುಪಯೋಗ ಮಾಡಿಸ್ಕೊಂಡು ನಾವು 21 ದಿವಸ ಮಾಡಿಬಿಟ್ಟು ಹಾಗೆ ನಮ್ಮ ಏನು ಅನ್ಸ್ಕೋಬೇಕಂತ ಇರ್ತೀವೋ ಅದನ್ನು ಪ್ರಾಕ್ಟೀಸ್ ಮಾಡಿ ನಮಗೆ ಲಾಭ ತುಂಬಾ ತಿಳುವಳಿಕೆ ಆಯಿತು ಈ ಬಗ್ಗೆ. ಯಾಕಂದರೆ ಯಾರೂ ಹೇಳ್ಕೊಟ್ಟಿರಲಿಲ್ಲ, ಸುಮ್ಮನೆ ಮುದ್ರಾ ಅಂದರೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ ಅಂತ ಹೇಳ್ಕೊಬಿಡ್ತು. ಇದನ್ನು ಹೆಂಗೆ ಮಾಡಬೇಕು, ಈ ಮೆಥಡ್ ಏನು ಮತ್ತು ಟೆಕ್ನಿಕ್ ಏನು ಅಂತ ತಿಳುವಳಿಕೆ ಎಲ್ಲೂ ಪಡೆದಿಲ್ಲ. ಬಟ್ ಇಲ್ಲಿ ಪಡ್ಕೊಂಡಿದ್ದೀವಿ. ಗುರುಜಿಗೆ ತುಂಬ ಧನ್ಯವಾದ. ಮತ್ತು Hamsa Foundation ಅವರಿಗೆ ತುಂಬ ತುಂಬ ಧನ್ಯವಾದ ಹೇಳ್ಕೊಳ್ತಾ ನಾನು ಈ ಮಾತನ್ನು ಮುಗಿಸ್ಕೊತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.
ಇದರ ಎಲ್ಲ ಲಾಭಗಳನ್ನು ಪ್ರತಿಯೊಬ್ಬರು ಪಡೆಯಬೇಕು. ಪ್ರತಿಯೊಬ್ಬರು ಆರೋಗ್ಯವಂತರಾಗಬೇಕು.
ಪ್ರತಿಯೊಬ್ಬರೂ ಕೂಡ ಹಣವಂತರಾಗಬೇಕು, ಗುಣವಂತರಾಗಬೇಕು, ಗುಣಶೀಲರಾಗಬೇಕು, ಪ್ರೀತಿವಂತರಾಗಬೇಕು. ಎಲ್ಲ ರೀತಿಯಾದ ಲಾಭಗಳು ನಿಮಗೆ ಬೇಕು ಅಂದಾಗ ಈ ಮುದ್ರೆಗಳನ್ನು ಕಲಿತು ನಿಮ್ಮ ಜೀವನಕ್ಕೆ ಅಳವಡಿಸಿ ತುಂಬ ಅದ್ಭುತವಾದಂಥ ಲಾಭದಾಯಕ, ಯಾವುದೇ ರೀತಿಯಾದ ಖರ್ಚು ವೆಚ್ಚಗಳಿಲ್ಲದೆ ನಿಮಗೆ ಸಹಜವಾಗಿ ನಿಮ್ಮ ಕೈ ಮುಖೇನ ಮಾಡುವಂತಹ ಮುದ್ರೆಗಳು. ಇದಕ್ಕೆ ಹಸ್ತಮುದ್ರಿಕೆಗಳು ಅಂತ ಹೇಳುವಂಥದ್ದು ಇದೆ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ನೀವು ಈ ಸಂಚಿಕೆಯಲ್ಲಿ ಹಾಗಿಲ್ಲ ಎಂದಾಗ ಮುಂದಿನ ಸಂಚಿಕೆಯಲ್ಲಾದರೂ ಕೂಡ ಭಾಗವಹಿಸಿ. ಈಗ ಆ ಮುದ್ರೆಯನ್ನು ಮಾಡುವಂಥ ವಿಧಾನ ಹೇಗೆ ಅಂತ ನೋಡೋಣವೇ ಬನ್ನಿ. ಹಾಗಾದರೆ ಮೊದಲಿಗೆ ಎರಡೂ ಕೈಗಳನ್ನು ಈ ರೀತಿ ಟಚ್ ಮಾಡುವಂಥದ್ದು. ಯಾವ ಬೆರಳುಗಳು ಬೇಕಾದರೂ ಸರಿ, ಈ ರೀತಿ ಒಳಭಾಗಕ್ಕೆ ಒಂದೊಂದು ಒಸೆಯುವಂಥದ್ದು. ಈ ರೀತಿ ಒಸಿಬೇಕು. ಈ ರೀತಿ ಒಳಭಾಗಕ್ಕೆ ಒಸೆದ ನಂತರ ಸ್ವಲ್ಪ ಕ್ಲಿಷ್ಟ ಆಗುತ್ತೆ, ಬೆರಳುಗಳು ಕೂಡ ನೋವು ಬರ್ಬೋದು ನಿಮಗೆ, ತೊಂದರೆ ಇಲ್ಲ. ಕೆಲ ದಿನಗಳ ಅಭ್ಯಾಸದಿಂದ ಇದು ಸರಿ ಹೋಗುತ್ತೆ. ಎರಡೂ ಕೈಗಳ ಬೆರಳುಗಳನ್ನು ಈ ರೀತಿ ಒತ್ತಬೇಕು. ಒತ್ತಿದಾಗ ಏನಾಗುತ್ತೆ, ಗಿಣ್ಣುಗಳನ್ನು ಸ್ವಲ್ಪ ನೋವು ಆಗಬಹುದು. ಈ ಭಾಗದ ಕೈಯನ್ನು ಈ ರೀತಿ ಒತ್ತಿ ಇಟ್ಕೊಳ್ಬೇಕು. ಹಿಂಭಾಗದಲ್ಲಿ ಈ ರೀತಿ ಪ್ರೆಸ್ ಆಗಿರಬೇಕು, ಈ ಭಾಗದಲ್ಲಿ ಈ ರೀತಿ ಪ್ರೆಸ್ ಆಗಿರಬೇಕು. ಅದನ್ನು ಸಹಜವಾಗಿ ಹೊಟ್ಟೆ ಹತ್ರ ನೀವು ಹಿಡಿದು ನೀವು ಸಹಜವಾಗಿ ಈ ಮುದ್ರೆಯನ್ನು ಅಭ್ಯಾಸ ಮಾಡ್ಬೋದು. ಮೊದಲು ಒಂದು ಸ್ವಲ್ಪ ಗಿಣ್ಣುಗಳ ಭಾಗ ಒಂದು ಸ್ವಲ್ಪ ನೋವು ಬರುತ್ತೆ. ಕೆಲ ದಿನಗಳ ಅಭ್ಯಾಸದ ನಂತರ ಅದು ಸರಿ ಹೋಗುತ್ತೆ, ಏನೂ ತೊಂದರೆ ಇಲ್ಲ. ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿ ಸಾಕು ಆಗುತ್ತೆ. ಈ ಮುದ್ರೆಯನ್ನು ಮೊದಲು ಒಂದು ನಿಮಿಷ ಮಾಡುವುದು ಕೂಡ ಕಷ್ಟ ಆಗುತ್ತೆ. ಯಾಕಂದರೆ ಅಷ್ಟೊಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಮುದ್ರೆಗಿಂತಲೂ ಕೂಡ ಇದು ನೋವು ಜಾಸ್ತಿ ಆಗುತ್ತೆ ಈ ಗಿಣ್ಣಿನ ಭಾಗದಲ್ಲಿ. ಕೆಲವೊಬ್ಬರಿಗೆ ಅಥ್ರೈಟಿಸ್ ಇರುತ್ತೆ, ಅಂಥವ್ರು ಮಾಡೋದಕ್ಕೆ ತುಂಬ ಕಷ್ಟ ಅನುಭವಿಸ್ತಾರೆ ಇದನ್ನು. ಅದಕ್ಕಾಗಿ ಒಂದು ಸ್ವಲ್ಪ ಕಷ್ಟ ಆದರೂ ಕೂಡ ನೀವು ಇಷ್ಟಪಟ್ಟು ಮಾಡುವಂಥದ್ದನ್ನು ಮಾಡಿ, ಏನೂ ಆಗೋದಿಲ್ಲ. ಮತ್ತು ಈ ಮುದ್ರೆಯಿಂದ ಇನ್ನೊಂದು ಲಾಭದಾಯಕ ಇದೆ. ಆಗಲೇ ನಾನು ಇಂದಿನ ವಿಡಿಯೋದಲ್ಲಿ ಸಮಾನ ಮುದ್ರೆಯಲ್ಲಿ ಕೂಡ ಹೇಳಿದ್ದೆ ನಾನು ನಿಮಗೆ. ಈ ಜಾಯಿಂಟ್ಗಳು ಅಂತಂದರೆ ಕುತ್ತಿಗೆಯ ಭಾಗ ಇರ್ಬೋದು, ಭುಜದಗಳ ಭಾಗ ಇರ್ಬೋದು, ಎಲ್ಬೋಸ್ ಇರ್ಬೋದು, ಯಾವುದೇ ಜಾಯಿಂಟ್ಗಳು ಏನಿದೆ, ಮೊಣಕಾಲಿನ ಜಾಯಿಂಟ್ ಇರ್ಬೋದು, ಇಮ್ಮಡಿಗಳ ಜಾಯಿಂಟ್ಗಳು ಇರ್ಬೋದು, ಬೆನ್ನಿನ ಭಾಗದ ಸೊಂಟದ ಜೋಡಣೆಗಳಿರ್ಬೋದು, ಸರ್ವೈಕಲ್ ಇರ್ಬೋದು, ಎಲ್ಲದಕ್ಕೂ ಕೂಡ ಇದು ಅದ್ಭುತವಾದಂಥ ರೀತಿಯಲ್ಲಿ ನಿಮಗೆ ಲಾಭದಾಯಕ ತಂದುಕೊಡುವಂಥ ಈ ಮುದ್ರೆ.
ನೋಡಿ, ನಮ್ಮ ವಿಚಾರಧಾರೆಗಳನ್ನು ಗುಪ್ತವಾಗಿ ಇರಿಸುವುದು ಅಷ್ಟೇ ಅಲ್ಲದೆ ಆರೋಗ್ಯಕರವಾದಂಥ ಲಾಭಗಳು ಕೂಡ ಅಷ್ಟೇ ಮುಖ್ಯ. ಕೆಲವೊಬ್ಬರಿಗೆ ಕುತ್ತಿಗೆ ಭಾಗ ತುಂಬ ನೋವ್ತಿರುತ್ತೆ, ಸರ್ವೈಕಲ್ ಅಂತ ನಾವು ಹೇಳ್ತೀವಲ್ಲ ಆ ಭಾಗ. ಯಾಕಂತಂದರೆ ಕೆಲವೊಂದು ಹೆಚ್ಚು ರೀತಿಯಾಗಿ ಲ್ಯಾಪ್ಟಾಪನ್ನು ಜಾಸ್ತಿ ಬಳಸ್ತಾ ಇರ್ತಾರೆ, ಕತ್ತಿನ ಬಗ್ಸೆ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಕುತ್ತಿಗೆಯನ್ನು ಬಗ್ಸಿರೋದೇ ಹೊರತಾಗಿ ಕುತ್ತಿಗೆಯನ್ನು ಈ ರೀತಿ ಮೇಲೆ ಎತ್ತಿದವರು ಯಾರೂ ಇಲ್ಲ. ಯಾಕಂದರೆ ಮೊಬೈಲನ್ನು ಈ ರೀತಿ ಹಿಡಿದು ನೋಡುವಂಥದ್ದು, ಲ್ಯಾಪ್ಟಾಪಲ್ಲಿ ಕೂಡ ಈ ರೀತಿ ಮಾಡುವಂಥದ್ದು ಆಗಿದೆ. ಏನೇ ನೋಡಿ ಕೆಳಭಾಗಕ್ಕೆ ಬರುತ್ತೆ, ಅವಾಗೇನಾಗುತ್ತೆ, ಇಲ್ಲಿ ಈ ಭಾಗ ತುಂಬ ಹರ್ಟ್ ಆಗುತ್ತೆ ನಿಮಗೆ. ಆದಾಗ ನೀವು ಆಸ್ಪತ್ರೆ ಮೊರೆ ಹೋಗ್ತೀರಿ. ಕೆಲ ದಿನಗಳ ಕಾಲ ನಿಮಗೆ ಪರಿಹಾರ ಸಿಗುತ್ತೆ. ಆನಂತರ ಮತ್ತೆ ಅದೇ ರೀತಿಯಾದ ನಿರಾಸೆ ಮನೋಭಾವ. ಯಾಕಂತಂದರೆ ನಿಮ್ಮ ದೇಹದ ಬಳಕೆ ಆಗುವುದಿಲ್ಲ ನಿಮಗೆ. ಇಲ್ಲಿ ನಿಮ್ಮ ದೇಹದ ಬಳಕೆ ಇಲ್ಲದಿದ್ದರೂ ಕೂಡ ಈ ಮುದ್ರೆಗಳ ಸಹಾಯದಿಂದ ಈ ರೀತಿ ಸಹಜವಾಗಿಡಿದು ಈ ರೀತಿ ಒತ್ತಿ ಇಟ್ಟು ಈ ಸಹಜವಾಗಿ ಈ ರೀತಿ ಕುಳಿತುಕೊಳ್ಳುವಂಥದ್ದನ್ನು ನೀವು ಮಾಡಿದಾಗ ನಿಮಗೆ ಅದ್ಭುತವಾದಂಥ ಪರಿಣಾಮ ಸಿಗುತ್ತೆ. ಹಾಗೆ ನಿಮ್ಮ ಜೀವನದ ಗುಟ್ಟು ನೀವೇ ನಿರ್ವಹಿಸಬಹುದು, ನೀವೇ ಸೀಕ್ರೆಟ್ ಮೇಂಟೈನ್ ಮಾಡ್ಕೋಬಹುದು. ಹಾಗೆ ಈ ಮುದ್ರೆ ಎಷ್ಟೊತ್ತು ಮಾಡಬೇಕು ಅಂತ ಕೆಲವೊಬ್ಬರಿಗೆ ಸಂಶಯ ಇರುತ್ತೆ. ನಾನು ಹೇಳಿದ ಹಾಗೆ 1 ನಿಮಿಷ ಮಾಡುವಂಥದ್ದು ಅಭ್ಯಾಸ ಮಾಡಿ. ಮೊದಲಿಗೆ ಕೈಗಳನ್ನ ಮತ್ತೆ ಕದಲಿಸಿ ಮತ್ತೆ 1 ನಿಮಿಷಗಳ ಅಭ್ಯಾಸ ಮಾಡಿ. ಹೀಗೆ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡ್ತಾ ಹೋಗಿ ಮುಂದಿನ ದಿನಗಳಲ್ಲಿ ಬೆರಳುಗಳ ಗಿಣ್ಣುಗಳು ನೋವಿಲ್ಲ ಎಂದಾಗ ನೀವು 10 ನಿಮಿಷಗಳ ಕಾಲ ಅಭ್ಯಾಸ ಮಾಡಬಹುದು. 10ರಿಂದ 15 ನಿಮಿಷಗಳ ಕಾಲ ಅಭ್ಯಾಸ ಮಾಡಿದಾಗ ಈ ನಾ ಹೇಳಿದಂಥ ಎಲ್ಲ ಲಾಭಗಳು ನಿಮಗೆ ಸಿಗುತ್ತೆ. ಸುಲಭವಾಗಿರುವಂಥ mudra, ಸ್ವಲ್ಪ ನೋವು ಬರುವಂಥ ಮುದ್ರೆ ಅಂತ ಹೇಳ್ಬಹುದು, ತೊಂದರೆ ಇಲ್ಲ, ಏನೂ ಆಗೋದಿಲ್ಲ, ಏನೇನು ಪ್ರಾಬ್ಲಮ್ ಇಲ್ಲ. ಈ ಗಿಣ್ಣುಗಳನ್ನ ಎಷ್ಟೆಷ್ಟು ನೀವು ಒತ್ತುತ್ತೀರಿ, ನಮ್ಮ ದೇಹದ ಬೇರೆ ಅಂಗಗಳಿಗೆ ತುಂಬ ಅದ್ಭುತವಾದ ಪರಿಣಾಮಕಾರಿ ಲಾಭದಾಯಕ ಖರ್ಚಿಲ್ಲದೆ ಈ ರೀತಿಯಾದ ಮುದ್ರೆಗಳನ್ನು ದಿನಾಲೂ ಅಭ್ಯಾಸ ಮಾಡಿ ನಿಮ್ಮ ಯಶಸ್ಸನ್ನು ನೀವೇ ಗಳಿಸಿ ನಿಮ್ಮ ಉನ್ನತ ಸ್ಥಾನಕ್ಕೆ ದಿನೇ ದಿನೇ ಏರ್ತಾ ಹೋಗಿ ರೋಗಗಳಿಂದ ಮುಕ್ತರಾಗಿ, ಜಾಣರಲ್ಲಿ ಜಾಣರಾಗಿ, ಬುದ್ಧಿವಂತರಲ್ಲಿ ಬುದ್ಧಿವಂತರಾಗಿ, ಪ್ರೀತಿಯಲ್ಲಿ ಪ್ರೀತಿವಂತರಾಗಿ, ಕರುಣೆಯಲ್ಲಿ ಪುರುಷರಾಗಿ, ಇನ್ನು ಅನೇಕ ವಿಧಾನಗಳಲ್ಲಿ ನೀವು ಉನ್ನತ ಮಟ್ಟಕ್ಕೆ ಹೇರಿ ಎಷ್ಟೇ ಕೆಲಸ ಮಾಡಿದರೂ ಕೂಡ ನಿಮಗೆ ಸುಸ್ತು ಆಗದೇ ಇರೋ ರೀತಿಯಾಗಿರುವಂಥ ಎಷ್ಟೋ ಮುದ್ರೆಗಳನ್ನು ನಾನು ಹೇಳಿದ್ದೀನಿ. ಅಂತಹ ಮುದ್ರೆಗಳನ್ನು ನಿಮಗೆ ಯಾವುದು ಅನುಕೂಲಕರವಾಗುತ್ತೋ ಅಂತಹ ಮುದ್ರೆಗಳನ್ನು ಅನುಸರಿಸಿ ನೀವು ದಿನೇ ದಿನೇ ಉತ್ತಮವಂತರಾಗಿ ಆರೋಗ್ಯವಂತರಾಗಿ ಎಂದು ನಾನು ಹರಸುವಂಥದ್ದು. ನೀವು ಕೂಡ ಅದೇ ರೀತಿ ಸತತವಾಗಿ ಅಭ್ಯಾಸ ಇರಬೇಕು. ಎಷ್ಟು ದಿನ ಅಷ್ಟು ದಿನ ಅನ್ನುವಂಥದ್ದನ್ನು ಇಲ್ಲ ಇಲ್ಲಿ. ಎಷ್ಟು ದಿನ ಮಾಡಿದರೂ ಕೂಡ ಕಮ್ಮಿನೇ ಇಲ್ಲಿ. ಇಲ್ಲಿ ಯಾವುದೇ ರೀತಿಯಾದ ಖರ್ಚು ವೆಚ್ಚಗಳಿಲ್ಲ ಅಂತ ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನೀವು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಮತ್ತು ಹಾಗೆ ವೀಕ್ಷಕರಲ್ಲಿ ನನ್ನದೊಂದು ಮನವಿ, ಕಾಮೆಂಟ್ ಮುಖಾಂತರ ಪರಿಹಾರಗಳನ್ನು ಕೇಳುವುದನ್ನು ನಿಲ್ಲಿಸಿ. ಪರಿಹಾರ ನೀವು ಕೇಳಿದರೂ ಕೂಡ ನೀವು ಹೇಗಿದ್ದೀರಿ, ಯಾವ ಸಂದರ್ಭದಲ್ಲಿದ್ದೀರಿ, ಏನು ಮಾಡ್ತಾಯಿದ್ದೀರಿ ಅಂತ ನಮಗೆ ಗೊತ್ತಾಗುವುದಿಲ್ಲ. ಅದರಿಂದ ಕಾಮೆಂಟ್ ಮುಖಾಂತರ ಎಂದೂ ಕೂಡ ಪರಿಹಾರಕ್ಕೆ ಸಾಧ್ಯವೇ ಇಲ್ಲ. ಪರಿಹಾರ ಕೂಡ ನೀವು ಕೇಳಬಾರ್ದು, ನಾವು ಹೇಳೋದು ಕೂಡ ಸಾಧ್ಯ ಆಗೋದಿಲ್ಲ. ನೀವು ಕೇಳಿದಾಗ ನಾವು ಕಾಮೆಂಟ್ ಹಾಕಿದ್ರೆ ನಾವು ರಿಪೀಟ್ ಮಾಡಲಿಲ್ಲ ಅಂತ ನಿಮಗೆ ಬೇಜಾರಾಗುತ್ತೆ. ಅದಕ್ಕೆ ಇಂಥ ವಿಚಾರಗಳನ್ನು ಮಾಡುವಂಥದ್ದು ಬೇಡ ದಯವಿಟ್ಟು. ಅಂಥ ಕ್ಲಿಷ್ಟಕರ ಸಂಗತಿಗಳು ನಿಮಗಿದ್ದರೆ ನೇರವಾಗಿ ನಮ್ಮನ್ನು ಸಂಪರ್ಕ ಮಾಡಿ. ಆಗ ನಿಮಗೆ ಏನಾದರೂ ಒಂದು ಪರಿಹಾರ ನಮ್ಮಿಂದ ಆದರೆ ಮಾಡ್ತೀವಿ, ಇಲ್ಲಂದರೆ ಇಲ್ಲ. ಎಲ್ಲದಕ್ಕೂ ಪರಿಹಾರ ಇದ್ದೇ ಇದೆ. ನನಗೆಷ್ಟು ಗೊತ್ತು ಅಷ್ಟು ನಿಮಗೆ ಹೇಳುವಂಥದ್ದನ್ನು ನಾನು ಮಾಡ್ತೀನಿ. ಈ ರೀತಿಯಾದ ಮುದ್ರೆಗಳನ್ನು ನಿಮ್ಮ ಜೀವನಕ್ಕೆ ಬಹಳ ಅವಶ್ಯವಾಗಿ ಬೇಕಾಗಿರುವಂಥದ್ದು. ಇಂದಿನ ಫಾಸ್ಟ್ ಲೈಫ್ ಅಂತ ಏನಿದೆಯಲ್ಲ, ಫಾಸ್ಟಲ್ಲ ಇದು ಸ್ಲೋ ಲೈಫ್, ನಿಮಗೆ ಅವಶ್ಯವಾಗಿ ಬೇಕು. ಈ ರೀತಿಯಾದ ವಿಚಾರಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ನಗು ಎನ್ನುವಂಥದ್ದು ನಮ್ಮ ಜೀವನದ ಅಮೂಲ್ಯವಾದ ಒಂದು ಆಸ್ತಿಯಾಗಿ ನೀವಿಟ್ಕೋಬೇಕು. ನಗು ಬಹಳ ಮುಖ್ಯ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.